ಸ್ನೇಹಿತರೆ, ನಾಳೆ ಜನವರಿ 5ನೇ ತಾರೀಕು ಸ್ಕಂದ ಷಷ್ಠಿ ಇದೆ. ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡಿದರೆ ನಿಮ್ಮ ಕೋರಿಕೆಗಳೆಲ್ಲ ತಕ್ಷಣ ನೆರವೇರ್ತವೆ. ಸುಬ್ರಹ್ಮಣ್ಯ ಜನ್ಮತಿಥಿಯನ್ನ ಸ್ಕಂದ ಷಷ್ಠಿ ಎಂದು ಆಚರಿಸುತ್ತಾರೆ. ಮುಖ್ಯವಾಗಿ ಸಂತಾನ ಇಲ್ಲದವರು, ರಾಹುಕೇತು ದೋಷ ಇರುವವರು ಈ ದಿನ ನಾಗ ಪ್ರತಿಷ್ಠೆ ಮಾಡಿದರೆ ಆ ದೋಷಗಳಿಂದ ವಿಮುಕ್ತಿ ಹೊಂದುತ್ತಾರೆ. ಸುಬ್ರಹ್ಮಣ್ಯನ ಅನುಗ್ರಹಕ್ಕಾಗಿ ಜನವರಿ 5 ಭಾನುವಾರದ ದಿನ ಯಾವ ಪರಿಹಾರ ಮಾಡಿಕೊಂಡರೆ ಈ ಹೊಸ ವರ್ಷದಲ್ಲಿ ಶುಭಗಳು ಜರುಗುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜನವರಿ 5ನೇ ತಾರೀಕು ಸ್ಕಂದ ಷಷ್ಠಿ ಬಂದಿದೆ. ಇದನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದು ಕೂಡ ಕರೀತಾರೆ. ಸಾಲದ ಸಮಸ್ಯೆ ತಕ್ಷಣ ಹೋಗಬೇಕೆಂದ್ರೆ, ನಿಮ್ಮ ಸ್ವಂತ ಮನೆಯ ಕನಸು ತಕ್ಷಣ ನೆರವೇರಬೇಕಂದ್ರೆ, ಜಾತಕದಲ್ಲಿರುವಂಥ ದೋಷಗಳು ತೊಲಗಿ ಹೋಗ್ಬೇಕಂದ್ರೆ, ನಿಮ್ಮ ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗಬೇಕಂದ್ರೆ, ಅಲ್ಲದೆ ಒಳ್ಳೆಯ ಆರೋಗ್ಯಕ್ಕಾಗಿ ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ಕೆಲವು ಪರಿಹಾರಗಳನ್ನು ಆಚರಿಸಬೇಕು. ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಸರಿಯೇ ತಕ್ಷಣ ಪರಿಹಾರ ಆಗುತ್ತೆ. ಸುಬ್ರಹ್ಮಣ್ಯ ಷಷ್ಠಿ ಸಂದರ್ಭದಲ್ಲಿ ಶಿವನ ಎರಡನೇ ಪುತ್ರನಾದ ಕುಮಾರಸ್ವಾಮಿಯನ್ನ ವಿಶೇಷವಾಗಿ ಪೂಜಿಸುತ್ತಾರೆ. ಜನವರಿ 5 ಭಾನುವಾರದ ದಿನ ಸೂರ್ಯೋದಯಕ್ಕೂ ಮುನ್ನ ನಿದ್ರೆಯಿಂದ ಎದ್ದು ತಲೆ ಸ್ನಾನ ಮಾಡಿ ನಿಮ್ಮ ಪೂಜಾ ಮಂದಿರದಲ್ಲಿ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ. ಈ ದಿನ ತುಪ್ಪದ ದೀಪ ಬೆಳಗಿಸಿದರೆ ನಿಮ್ಮ ಕುಟುಂಬಕ್ಕೆ ಅಷ್ಟೈಶ್ವರ್ಯ ದೊರೆಯುತ್ತದೆ. ಮುಖ್ಯವಾಗಿ ಈ ಸ್ಕಂದ ಷಷ್ಠಿಯ ದಿನ ಓಂ ಸ್ಕಂದ ಶಿವಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿ. ಈ ಮಂತ್ರಕ್ಕೆ ಇರುವ ಶಕ್ತಿ ಅಪಾರವಾದದ್ದು. ಈ ದಿನ ಶಕ್ತಿಯುತವಾದ ಈ ಮಂತ್ರ ಹೇಳಿದರೆ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟವಿದ್ರೂ ಸರಿಯೇ ಅವೆಲ್ಲವೂ ಕೂಡ ತಕ್ಷಣ ತೊಲಗಿ ಹೋಗಿ ನಿಮ್ಮ ಜಾತಕದಲ್ಲಿ ಅದೃಷ್ಟ ಕೂಡಿ ಬರುತ್ತದೆ. ಈ ಭಾನುವಾರ ಸಾಯಂಕಾಲ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ಎಳ್ಳೆಣ್ಣೆಯಿಂದ 2 ದೀಪಗಳನ್ನು ಬೆಳಗಿಸಿ. ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯ ದೇವತೆ ಹೊರಟು ಹೋಗಿ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಧಾವಿಸಿ ಬರುತ್ತಾರೆ. ಇನ್ನು ಅನಾರೋಗ್ಯ ಸಮಸ್ಯೆಯಿಂದ ಬಾಧಿಸುತ್ತಿರುವವರು ಈ ಭಾನುವಾರದ ದಿನ ಸೂರ್ಯ ಭಗವಾನನಿಗೆ ಆರ್ಘ್ಯ ಸಮರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಿ. ಈ ಸಂವತ್ಸರ ಪೂರ್ತಿ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ. ಉತ್ತರ ದಿಕ್ಕನ್ನು ಕುಬೇರನ ನಿವಾಸ ಎಂದು ಭಾವಿಸುತ್ತಾರೆ. ಕುಬೇರ ಸಂಪತ್ತಿನ ದೇವತೆ. ಆದ್ದರಿಂದ ಈ ಷಷ್ಠಿ ದಿನ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಿಸಿ ಶುಭ್ರಗೊಳಿಸ್ಕೊಳ್ಳಿ. ಹೀಗೆ ಮಾಡುವುದರಿಂದ ಹಣದ ಸಮಸ್ಯೆ ದೂರವಾಗಿ ಐಶ್ವರ್ಯ, ಹಣ ಹೆಚ್ಚಾಗಿ ಲಭಿಸುತ್ತೆ. ಇನ್ನು ಪುತ್ರ ಸಂತಾನ ಬೇಕೆಂದು ಕಾಯುತ್ತಿರುವವರು ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ಅರಳಿ ಮರಕ್ಕೆ ಮುಡುಪನ್ನು ಕಟ್ಟಿ. ಏನೂ ಇಲ್ಲ ಸ್ನೇಹಿತರೆ, ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಒಂದು ನಾಣ್ಯ ಹಾಗೆಯೇ ಒಂದು ಒಣ ಖರ್ಜೂರವನ್ನು ಇಟ್ಟು ಮುಡುಪನ್ನು ಕಟ್ಟಿದರೆ ಸಾಕು. ಒಂದು ಹಳದಿ ಬಣ್ಣದ ದಾರದಿಂದ ಆ ಒಂದು ಬಟ್ಟೆಯನ್ನು ಕಟ್ಟಿ ಅನಂತರವಾಗಿ ಅದನ್ನು ಅರಳಿ ಮರಕ್ಕೆ ಮುಡುಪು ಕಟ್ಟಿದರೆ ಸಾಕು, ಖಚಿತವಾಗಿ ನಿಮಗೆ ಪುತ್ರ ಸಂತಾನವಾಗುತ್ತದೆ ಎಂಬ ನಂಬಿಕೆ. ಅರಳಿ ಮರದಲ್ಲಿ ಮುಕ್ಕೋಟಿ ದೇವತೆಗಳು ವಾಸಿಸುತ್ತಿರುತ್ತಾರೆ. ಆದ್ದರಿಂದ ದೇವಾಲಯದಲ್ಲಿ ಇರುವ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಆ ಅರಳಿ ಮರದ ನೆರಳು ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಜಾತಕದಲ್ಲಿರುವಂಥ ದೋಷ ತೊಲಗಿ ಹೋಗುತ್ತೆ. ಮುಖ್ಯವಾಗಿ ಶನಿ ದೋಷ ತೊಲಗಿ ಹೋಗಿ ನಿಮ್ಮ ಜಾತಕದಲ್ಲಿ ಧನರೇಖೆ ಬೆಳೆಯುತ್ತದೆ. ನಿಮಗೆ ತಕ್ಷಣವೇ ಕುಬೇರ ಯೋಗ ಲಭಿಸುತ್ತದೆ. ವಿಲಾಸವಂತ ಜೀವನ ನಿಮ್ಮದಾಗುತ್ತೆ. ಹಾಗೆ ಮುಖ್ಯವಾಗಿ ಸ್ಕಂದ ಷಷ್ಠಿ ದಿನ ಶಿವಾಲಯದಲ್ಲಿ ಇರುವ ಜಂಟಿ ನಾಗಕ್ಕೆ ಹಾಲಿನ ಅಭಿಷೇಕ ಮಾಡಿದರೆ ನಿಮ್ಮ ಕುಟುಂಬಕ್ಕೆ ತುಂಬ ಒಳಿತು ಕಾಣಬಹುದು. ದರಿದ್ರವೆಲ್ಲ ಹೊರಟು ಹೋಗುತ್ತದೆ. ತೆಂಗಿನಕಾಯಿ ಒಳ್ಳೆಯ ಒಂದು ಪರಿಷ್ಕಾರ. ತೆಂಗಿನಕಾಯಿನಿಂದ ಮಾಡುವ ಪರಿಷ್ಕಾರದಿಂದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬಹುದು. ನಿಮ್ಮ ಹಣೆಯ ಬರಹ ಬದಲಾಗಬೇಕೆಂದರೆ, ನಿಮ್ಮ ಜಾತಕದಲ್ಲಿ ಅದೃಷ್ಟ ಇರಬೇಕೆಂದರೆ ಒಂದು ತೆಂಗಿನಕಾಯಿಯ ಮೇಲೆ ಕರ್ಪೂರ ಬೆಳಗಿಸಿ ದೃಷ್ಟಿ ತೆಗೆದುಕೊಳ್ಳಿ. ಜಾತಕದಲ್ಲಿರುವಂಥ ದುರಾದೃಷ್ಟ ಹೊರಟು ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಂತಹ ಸಮಸ್ಯೆಗಳು ಕೂಡ ಬರುವುದಿಲ್ಲ. ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ದೇವಾಲಯದ ಸುತ್ತ 11 ಪ್ರದಕ್ಷಿಣೆ ಮಾಡಿದರೆ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಸರ್ಪವಾಗಿ ಆರಾಧಿಸುತ್ತಾರೆ. ಆದ್ರಿಂದ ಈ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ದಿನ ಹುತ್ತದ ಬಳಿ ಹೋಗಿ ಹುತ್ತಕ್ಕೆ ಹಸುವಿನ ಹಾಲು ಹಾಕಿ ಹುತ್ತದ ಸುತ್ತ 5 ಪ್ರದಕ್ಷಿಣೆ ಮಾಡಿದರೆ ನಿಮ್ಮ ಜೀವನದಲ್ಲಿರುವ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತವೆ. ಅಲ್ಲದೆ ದೇವಾಲಯದಲ್ಲಿರುವ ನಾಗರ ಕಲ್ಲಿಗೆ ಹಾಲಿನ ಅಭಿಷೇಕ ಮಾಡಿದರೆ ಹಣಕಾಸಿನ ಸಮಸ್ಯೆಗಳೆಲ್ಲ ತೊಲಗಿ ಹೋಗುತ್ತವೆ. ನಿಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗುತ್ತದೆ. ಅಲ್ಲದೆ ನಮ್ಮಲ್ಲಿ ತುಂಬ ಜನರಿಗೆ ಯಾವ ಕೆಲಸ ಮಾಡಿದರೂ ಕೂಡ ಆ ಕೆಲಸ ಕೈಗೂಡೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಹಣಕಾಸಿನ ಸಮಸ್ಯೆಗಳು, ಯಾವಾಗಲೂ ಜಗಳ, ಅನಾರೋಗ್ಯ ಸಮಸ್ಯೆಗಳು, ಹೀಗೆ ಅನೇಕ ಸಮಸ್ಯೆಗಳು ತಲೆದೋರುತ್ತಿರ್ತವೆ. ಅಂಥವರು ಒಂದು ಬಟ್ಟಲಲ್ಲಿ ಕಲ್ಲುಪ್ಪನ್ನು ಹಾಕಿ ಆ ಕಲ್ಲುಪ್ಪಿನ ಮೇಲೆ ಒಂದು ನಿಂಬೆಕಾಯಿ ಇಟ್ಟು ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತದೆ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಕೂಡ ಬರುವುದಿಲ್ಲ. ಮುಖ್ಯವಾಗಿ ಕಾಲು ನೋವು, ಕೀಲು ನೋವು, ಸೊಂಟ ನೋವಿನಿಂದ ಬಾಧೆ ಪಡುತ್ತಿರುವವರು ಈ ಸ್ಕಂದ ಷಷ್ಠಿ ದಿನ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಹೇಳಿಕೊಂಡ್ರೆ ಅನಾರೋಗ್ಯ ಸಮಸ್ಯೆಗಳೆಲ್ಲ ತೊಲಗಿ ಹೋಗುತ್ತವೆ. ಸ್ವಂತ ಮನೆಯ ಕನಸು ಶೀಘ್ರವಾಗಿ ನೆರವೇರಬೇಕೆಂದ್ರೆ ನಿಮ್ಮ ಕುಟುಂಬಕ್ಕೆ ಶನಿದೇವರ ಅನುಗ್ರಹ ಇರಬೇಕು. ಶನಿದೇವರನ್ನ ಪ್ರಸನ್ನ ಮಾಡಿಕೊಳ್ಬೇಕಂದ್ರೆ ಈ ಸ್ಕಂದ ಷಷ್ಠಿ ದಿನ ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಒಂದು ದೀಪ ಬೆಳಗಿಸಿ ಶನಿದೇವರ ಸ್ತೋತ್ರವನ್ನ ಹೇಳ್ಕೊಂಡ್ರೆ ನಿಮ್ಮ ಸ್ವಂತ ಮನೆಯ ಕನಸು ಶೀಘ್ರವಾಗಿ ನೆರವೇರ್ತದೆ. ಇನ್ನು ಸಂತಾನ ಇಲ್ಲದ ಮಹಿಳೆಯರು ಈ ಸ್ಕಂದ ಷಷ್ಠಿ ದಿನ ಉಪವಾಸ ಇದ್ದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಶಿವಪಾರ್ವತಿಯರ ಅನುಗ್ರಹ ಕೂಡ ಲಭಿಸುತ್ತದೆ. ತುಂಬಾ ಜನರ ಮನೆಯಲ್ಲಿ ವಾಸ್ತು ದೋಷಗಳಿರುತ್ತವೆ. ನಿಮ್ಮ ಮನೆಯಲ್ಲಿ ವಾಸ್ತು ದೋಷಗಳಿದ್ದರೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ಸಕ್ಸಸ್ ಸಿಗೋದಿಲ್ಲ. ನಿಮ್ಮ ಮನೆಗೆ ಇರುವ ವಾಸ್ತು ದೋಷಗಳೆಲ್ಲ ತೊಲಗಿ ಹೋಗಬೇಕೆಂದ್ರೆ ಒಂದು ನಿಂಬೆಕಾಯಿಗೆ 4 ಲವಂಗ ಚುಚ್ಚಿ ನಿಮ್ಮ ಮನೆಗೆ ದೃಷ್ಟಿ ತೆಗೆದು ಓಂ ಶ್ರೀ ಹನುಮಂತೆ ಎಂಬ ಓಂ ಶ್ರೀ ಹನುಮಂತೆ ನಮಃ ಎಂಬ ಮಂತ್ರವನ್ನ 3 ಬಾರಿ ಜಪಿಸಿ. ಈ ಪರಿಹಾರದಿಂದ ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷಗಳೆಲ್ಲ ತೊಲಗಿ ಹೋಗುತ್ತವೆ. ನಿಮ್ಮ ಮನೆಗೆ ಒಳ್ಳೆಯ ದಿನ ಪ್ರಾರಂಭವಾಗುತ್ತವೆ. ನಿಮಗಿರುವ ದುರದೃಷ್ಟವನ್ನ ಅದೃಷ್ಟವನ್ನಾಗಿ ಮಾರ್ಪಾಡು ಮಾಡಿಕೊಳ್ಬೇಕಂದ್ರೆ ಈ ದಿನ ಸ್ನಾನ ಮಾಡಬೇಕಾದರೆ ನೀರಿನಲ್ಲಿ ಸ್ವಲ್ಪ ಅರಿಶಿಣ ಸೇರಿಸಿ ಸ್ನಾನ ಮಾಡಿ. ನಿಮ್ಮ ಜಾತಕದಲ್ಲಿರುವ ಬೃಹಸ್ಪತಿ ಬಲ ಹೆಚ್ಚಾಗಿ ನಿಮ್ಮ ಮನೆಯ ಸಂಪಾದನೆ 2 ಪಟ್ಟು ಜಾಸ್ತಿ ಆಗುತ್ತದೆ. ಭಾನುವಾರದ ದಿನ ಪೊರಕೆ ಕೊಂಡರೆ ನಿಮ್ಮ ಮನೆಗೆ ಸಕಲ ಶುಭ ಜರುಗುತ್ತದೆ. ಆದ್ದರಿಂದ ಈ ಭಾನುವಾರದ ದಿನ 3 ಪೊರಕೆಯನ್ನ ಕೊಂಡ್ಕೊಳ್ಳಿ. ಮರುದಿನ ಬೆಳಗ್ಗೆ ಅಂದರೆ ಸೋಮವಾರ ನಿಮ್ಮ ಹತ್ತಿರದಲ್ಲಿರುವ ದೇವಾಲಯಕ್ಕೆ ಈ ಪೊರಕೆಗಳನ್ನು ದಾನ ಮಾಡಿ. ಹೀಗೆ ಮಾಡಿದರೆ ನಿಮ್ಮ ಮನೆಗೆ ಲಕ್ಷ್ಮೀ ಕಟಾಕ್ಷ ಸಿದ್ಧಿಸುತ್ತದೆ. ಈ ಸ್ಕಂದ ಷಷ್ಠಿ ದಿನ ಸುಬ್ರಹ್ಮಣ್ಯ ಷಷ್ಠಿ ಜನ್ಮಕಥೆ ಕೇಳಿದರೆ ಸಕಲ ಶುಭವೂ ಕೂಡ ನಿಮಗೆ ಜರುಗುತ್ತವೆ, ಸಂಪತ್ತು ವೃದ್ಧಿಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟೇ. ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.